ಕೊಪ್ಪಳ ಪಟ್ಟಣದ ಇಂದು ಫೆಬ್ರುವರಿ 12ರಂದು ವಿವಿಧ ಕಾರ್ಮಿಕರ ಇಲಾಖೆಯಿಂದ ಸಾರ್ವತ್ರಿಕ ಒಂದು ಮುಷ್ಕರ ಕಾರ್ಯಕ್ರಮ ಇನ್ನೇನು ಜಿಲ್ಲಾ ಬಸ್ ನಿಲ್ದಾಣದಿಂದ ಪ್ರಾರಂಭಗೊಂಡಿದ್ದು, ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಈ ಹೋರಾಟದ ಮುಖಾಂತರ ಮನವಿಯನ್ನು ಸಲ್ಲಿಸಲಾಗುವುದು. ಬರ್ತಕ್ಕಂಥ ಇನ್ನೋರ್ವ ಕಾರ್ಮಿಕರು ಆದಷ್ಟು ಬೇಗನೆ ಬಂದು ಈ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕೆಂದು ತಮ್ಮೆಲ್ಲರಲ್ಲಿ ವಿನಂತಿ.
ಕಾರ್ಮಿಕರೇ, ರೈತ ಕಾರ್ಮಿಕರೇ, ಕಾರ್ಖಾನೆಗಳ ವಿವಿಧ ಕಾರ್ಮಿಕರೇ, ಎಲ್ಲರೂ ಬೆಂಬಲಿಸಿ ಯಶಸ್ವಿಗೊಳಿಸಬೇಕಾಗಿ ವಿವಿಧ ಸಂಘಟನೆಗಳ ಪರವಾಗಿ ಈ ಒಂದು ಮನವಿ. ಹಿಂದೆ ಈಸ್ಟ್ ಇಂಡಿಯಾ ಕಂಪನಿಯ ಆಳು ನಮ್ಮನ್ನು ಶೋಷಣೆ ಮಾಡಿತ್ತು. ಇವತ್ತು ಮಲ್ಟಿನ್ಯಾಷನಲ್ ಕಂಪನಿಗಳನ್ನು ತಂದು ನಮ್ಮ ದೇಶವನ್ನು ಅಡಗುತ್ತಿದ್ದಾರೆ ನಮ್ಮ ಆಳುವ ಸರ್ಕಾರಗಳು. ನಾವು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಸರ್ಕಾರಗಳು.
ಭಾರತ್ ಬಂದ್ ಪ್ರಯುಕ್ತ ವಿವಿಧ ಕಾರ್ಮಿಕರ ಒಂದು ಹೋರಾಟದ ದಿನ ಇವತ್ತಿನ ದಿವಸ ನಮ್ಮ ಕೊಪ್ಪಳ ಬಸ್ ನಿಲ್ದಾಣದಿಂದ ಜಿಲ್ಲಾ ಕಾರ್ಯಾಲಯದವರೆಗೆ ಈ ಒಂದು ಭಾರತ್ ಬಂದ್ ಪ್ರಯುಕ್ತವಾಗಿ ವಿವಿಧ ಕಾರ್ಮಿಕರ ಒಂದು ಹೋರಾಟವನ್ನು ಪ್ರಾರಂಭ ಮಾಡಲಾಗುತ್ತದೆ. ಬರ್ತಕ್ಕಂಥ ಎಲ್ಲ ನೌಕರರು ಆದಷ್ಟು ಬೇಗನೆ ಬಸ್ ಸ್ಟ್ಯಾಂಡ್ ಹತ್ರ ಆಗಮಿಸಿ ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡು ಹೋರಾಟವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿ.